ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ರಾಯರಿಗೆ ಯಾವ ಪೂಜೆ ಮಾಡಬೇಕು, ಹಾಗೆ ಯಾವ ಹೂವು ಹಾಕಿದರೆ ಶ್ರೇಷ್ಠ, ಹಾಗೆ ನಾವು ಯಾವ ನಾಮವನ್ನು ಹಾಕಿದರೆ ಶ್ರೇಷ್ಠ ಎಂಬ ಮಾಹಿತಿಯನ್ನು ನನಗೆ ಗೊತ್ತಿರುವ ಹಾಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮಲ್ಲಿ ಯಾವುದೇ ದೇವ್ರಿಗಾದರೂ ನಾವೇನು ಮಾಡ್ತೀವಿ ಹೇಳಿ, ಅರಿಶಿನ ಕುಂಕುಮ ಹೂವು ಹಾಕಿ ಎಲ್ಲ ದೇವ್ರಿಗೂ ಪೂಜೆ ಸಲ್ಲಿಸ್ತೀವಲ್ವ. ಹಾಗೆ ನಾವು ನಮ್ಮ ರಾಯರ ಫೋಟೋಗಳಿಗೆ ಅಥವಾ ವಿಗ್ರಹಗಳಿಗೆ ಅರಿಶಿನ ಕುಂ ಕುಂಕುಮವನ್ನು ಹಚ್ಚುವ ಪರಂಪರೆ ಇಟ್ಟುಕೊಂಡಿರುವುದನ್ನು ನೋಡಬಹುದು. ಆದರೆ ಇದು ಶಾಸ್ತ್ರದ ಪ್ರಕಾರ ಶಾಸ್ ಶಾಸ್ತ್ರದ ದೃಷ್ಟಿಯಿಂದ ತಪ್ಪು. ಯಾಕೆಂದರೆ ಗುರು ರಾಘವೇಂದ್ರ ಸ್ವಾಮಿಗಳು ಸಂಸಾರವನ್ನು ತ್ಯಜಿಸಿ ಸನ್ಯಾಸ ಜೀವನವನ್ನು ಸ್ವೀಕರಿಸಿದರೆ ಅಲ್ವಾ. ಹಾಗಾಗಿ ನಾವು ರಾಯರಿಗೆ ಅರಿಶಿನ ಕುಂಕುಮ ಇಡಬಾರದು. ಹಾಗೆ ಅವರು ಪೀಠಾರೋಹಣ ಮಾಡಿದ ಕ್ಷಣದಿಂದಲೇ ಅವರು ಸನ್ಯಾಸ ಸನ್ಯಾಸಾಶ್ರಮದಲ್ಲಿ ಪ್ರವೇಶಿಸಿದರು. ಸನ್ಯಾಸಿಗಳು ಹಾಗೂ ಗುರುಪೀಠದಲ್ಲಿರುವ ಮಹಾನ್ ಪುರುಷರಿಗೂ ಕೂಡ ಆರತಿ, ಕುಂಕುಮ, ಅರಿಶಿಣ ಇತ್ಯಾದಿಗಳನ್ನು ಇಡುವುದು ವಿಧಿ ವಿರುದ್ಧ. ಅವರು ವೈರಾಗ್ಯ ಮಾರ್ಗದಲ್ಲಿರುವುದರಿಂದ ತಮಗೆ ತಾವು ಮೀಸಲಿಟ್ಟಿರುವ ಅವರು ಭಕ್ತಿಗೆ ಇಚ್ಛಿಸುವುದು ಭಕ್ತಿ, ಶ್ರದ್ಧೆ ಮತ್ತು ಸಾತ್ವಿಕತೆ. ಅದೇ ಕಾರಣವಾಗಿ ರಾಘವೇಂದ್ರ ಸ್ವಾಮಿ ಪೂಜೆಯಲ್ಲಿ ಕುಂಕುಮ ಅಥವಾ ಅರಿಶಿಣ ಹಚ್ಚಬಾರದು ಎಂದು ಹೇಳಲಾಗಿದೆ. ಹಾಗೆ ರಾಯರಿಗೆ ಪ್ರಿಯವಾದ ತುಳಸಿ ಮಾಲೆಯನ್ನು ಹಾಕಿದರೆ ಹಾಗೂ ತುಳಸಿ ಮಾಲೆ ಮತ್ತು ಶ್ರೀಗಂಧದಿಂದ ಪೂಜೆ ಮಾಡಿದರೆ ತುಂಬ ಶ್ರೇಷ್ಠವಾಗಿದ್ದು, ಹಾಗಾಗಿ ನಾವೆಲ್ಲರೂ ಏನು ಮಾಡೋಣ, ಇಷ್ಟು ದಿನ ತಪ್ಪು ಮಾಡಿದರೆ ಆ ತಪ್ಪಿಗೆ ಕ್ಷಮೆಯನ್ನು ಯಾಚಿಸಿ ನಾವು ಮುಂದೆ ಈ ತಪ್ಪನ್ನು ಮಾಡುವುದಿಲ್ಲ ಎಂದು ತಪ್ಪಿಗೆ ಕ್ಷಮೆ ಯಾಚಿಸಿ ನಾವೆಲ್ಲ ಈ ಮಾತನ್ನು, ನಾನು ಹೇಳಿರುವ ಮಾತೆಲ್ಲ ಜ್ಞಾಪ ಜ್ಞಾಪಕದಲ್ಲಿಟ್ಕೊಂಡು ಶ್ರದ್ಧೆಯಿಂದ ಭಕ್ತಿಯಿಂದ ಪಾವನ ಪೂಜೆಯನ್ನು ಮಾಡೋಣ ಅಲ್ವಾ. ಇನ್ಮುಂದೆ ಯಾರಾದರೂ ಮರ್ತಿ ಕುಂಕುಮ ಇಟ್ಟಿದ್ರೆ ಅಕಸ್ಮಾತು ಇನ್ಮೇಲೆ ರಾಯರಿಗೆ ಕುಂಕುಮ ಇಡಬೇಡಿ, ಗಂಧವನ್ನು ಇಡಿ, ಹಾಗೆ ತುಳಸಿ ಮಾಲೆಯನ್ನು ಹಾಕಿ, ಹಾಗೆ ನೀವು ಕಪ್ಪು ದ ಕಪ್ಪು ಬಟ್ಟೆ ಧರಿಸಿ ಪೂಜೆಯನ್ನು ಸಲ್ಲಿಸಬೇಡಿ. ಹಾಗೆ ನೀವು ಶ್ರೇಷ್ಠವಾಗಿ ಅಂದರೆ ತುಳಸಿ ಮಾಲೆಯನ್ನು ಹಾಕಿ ಪೂಜೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತಲ್ವಾ? ಇನ್ನೂ ಯಾವ ಥರದ್ದು ವಿಡಿಯೋ ಬೇಕು ಅಂತ ದಯವಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಾನು ಅದೇ ಥರದ ವಿಡಿಯೋನ ನಿಮಗೆ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದೀನಿ. ನನ್ನೆಲ್ಲ ವಿಡಿಯೋಗಳು ಇಷ್ಟ ಆಗ್ತಾ ಇದೆ ಅಲ್ವಾ? ಇಷ್ಟ ಆಗಿರೆ ದಯವಿಟ್ಟು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು comment hockey. Thank you so much. ಧನ್ಯವಾದಗಳು.